ಸಿ, ಈಗ ನೀವು ಖರ್ಚಂದ್ರೆ ಇಲ್ಲಿ ಆದ್ಮೇಲೆ ಇದು ಒಂದು ಹೇಳಬೇಕು. ಸಿ, ನಿಮ್ಮ ಆಚಾರ ವಿಚಾರಗಳು ಎಕನಾಮಿ ಹೆಂಗೆ ರಿವಾಲ್ವ್ ಆಗುತ್ತದೆ. ಸಿ, ಇದು ಇದೆಲ್ಲ integral part of our culture. ಯಾವುದು ಇ- ಇಲ್ಲಿ ಇಲ್ಲಿ ಉದಾಹರಣೆಗೆ ನೀವು ಲೋಕಲ್ ಇರ್ತೀರ, ಒಂದು ಹತ್ತು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್, ಬೇರೆ ಎಲ್ಲಿ ಇರೋದು ಅಟ್ಲೀಸ್ಟ್ ಒಂದು ಐದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಇರ್ತದೆ.
ಹಬ್ಬ ಇರು.
ಈಗ ಅದು ಬಳಸುವವರು ಎಷ್ಟು ಜನ ಇದ್ದಾರೆ, ಬಾರಿಸುವವರು ಎಷ್ಟು ಜನ ಇದ್ದಾರೆ? ಕಡಿಮೆ ಆಗ್ತಾ ಇದ್ದಾರೆ. ಯಾಕೆ ಕಡಿಮೆ ಆಗ್ತಾ ಇದ್ದಾರೆ? We all are behind D J.
ಹೌದು.
ಸೊ ಈಗ if you want really, ನಿಜವಾಗಿಯೂ ನಮಗೆ ಈ ಸಮುದಾಯದ ಮೇಲ್ಗಡೆ, ನಿಮ್ಮ ಧರ್ಮ ಮೇಲ್ಗಡೆ ಕಾಳಜಿ ಇದಾದ್ರೆ, ನಮ್ಮ ಧರ್ಮ ಮೇಲ್ಗಡೆ ಕಾಳಜಿ ಇದಂದ್ರೆ ನಮ್ಮ ಧರ್ಮದಲ್ಲಿ ಆಚಾರ ವಿಚಾರಗಳು ಹೆಂಗೆ ಇತ್ತು ಅದನ್ನು ನಾವು ಎನ್ಕರೇಜ್ ಮಾಡ್ಬೇಕು.
ಕಲ್ಚರ್
ಅದು ತಾನೇ ನಿಜವಾದ ಧರ್ಮದ ಮೇಲೆ ಕಾಳಜಿ, ಈ ಜನರ ಮೇಲೆ ಇರೋ ಮೇಲೆ ಇರೋ ಕಾಳಜಿ. ಯಾರಿಗೆ ಕೆಲಸ ಸಿಗ್ತದೆ? ಈಗ ಡಿ ಜೆ ಅಂದ್ರೆ ಡಿ ಜೆ ಓನರ್ ಒಬ್ಬನೇ ಇರ್ತಾನೆ, ಆಪರೇಟರ್ ಎರಡು ಜನ ಇರ್ತಾರೆ.
ಇಬ್ಬರು
ಅವ್ರಿಗೆ ಏನೋ ಒಂದು ಹತ್ತು ಸಾವಿರ ಕೊಡ್ತಾರೆ. ಪೋರ್ಷನ್ ಆಫ್ the share ಯಾರಿಗೆ ಹೋಗ್ತದೆ? ಓನರ್ಗೆ ಹೋಗ್ತದೆ, ಒಬ್ಬನಿಗೆ ಹೋಗ್ತದೆ.
ಒನ್ ಅವರ್
ಇಲ್ಲಿ ಲೋಕಲ್ ಕಲ್ಚರಲ್ ಎಕ್ವಿಪ್ಮೆಂಟ್ಸ್ ಇಟ್ಕೊಂಡು, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಇಟ್ಕೊಂಡಿರೋರ್ಗೆ ಅವಕಾಶ ಕೊಡ್ತೀರಂದ್ರೆ ಅವ್ರಿಗೆ ಕೆಲಸ ಸಿಗ್ತದೆ, ನೆಕ್ಸ್ಟ್ ಜನ್ರೇಷನ್ ಬರ್ತದೆ, ಒಂದು ಎಕಾನಮಿ ರಿವಾಲ್ವ್ ಆಗ್ತದೆ.
ಒಂದು ಟೀಮ್ ಇರುತ್ತೆ, ಆ ಟೀಮ್ ಅಷ್ಟು
ಇಲ್ಲಿ ಒಂದು ಎಕನಾಮಿಕ್ಸ್ ಚೆನ್ನಾಗಿ ವರ್ಕ್ ಆಗುತ್ತದೆ ಮತ್ತು ಆಚಾರ ವಿಚಾರಗಳು ಪ್ರೊಟೆಕ್ಟ್ ಆಗುತ್ತದೆ ಮತ್ತು ಒಂದು ಯುನೀಕ್ನೆಸ್. ಸಿ, ಇಂಡಿಯಾಕ್ಕೆ ಏನು ನಮ್ಮ ನಮ್ಮ ದೇಶದಲ್ಲಿ ಏನು ಮ- ಬೇರೆ ದೇಶಗಳಿಂದ ಡಿಫ್ರೆನ್ಸ್ ಅಂದ್ರೆ ಡೈವರ್ಸಿಟಿ ಭಾಳಷ್ಟು ಇರ್ತದೆ. ತಮಿಳ್ನಾಡಿನಿಂದ ಮ- ಕಾ- ಕಾಶ್ಮೀರ್ ಬರ ಒಂದು ಒಂದನ್ನು ಒಂದೊಂದು ಕಲ್ಚರಲ್ ಪ್ರಾಕ್ಟೀಸ್ ಇರ್ತದೆ.
ವೆರೈಟಿ ಇರುತ್ತೆ.
ಕರ್ನಾಟಕದಲ್ಲಿ ಎಷ್ಟು ಡಿಫ್ರೆಂಟ್ ಕಲ್ಚರಲ್ ಪ್ರಾಕ್ಟೀಸಸ್, ಕೊಡಗು ಒಂದೊಂದು ಜಿಲ್ಲೆಗೆ ಒಂದೊಂದು ಕಲ್ಚರ್ ಇರ್ತದೆ.
ಒಂದೊಂದು ಜಿಲ್ಲೆಯಲ್ಲಿ ಸುಮಾರು ಕಲ್ಚರ್ ಇರುತ್ತೆ.
ಸೊ ಆ ಕಲ್ಚರ್ ನಾವು ಪ್ರೊಟೆಕ್ಟ್ ಮಾಡಲ್ಲ ಅಂದ್ರೆ what is a point?
S.
So ನಾವು ನಿಜವಾಗ್ಲೂ ಪ್ರೊಟೆಕ್ಟ್ ಮಾಡಬೇಕಾದ್ರೆ ಇದೇ ಎನ್ಕರೇಜ್ ಮಾಡಬೇಕು.
ಪೂರ್ತಿ ವಿಡಿಯೋ ನೋಡಿ Coorg Buzz YouTube ಚಾನಲ್ನಲ್ಲಿ.